ಶುಭ ಸುಪ್ರಭಾತ, ಎಲ್ಲರಿಗೂ ನಮಸ್ಕಾರಗಳು. Facebook ನ ಭಜನಾ ಗ್ರೂಪ್ನ ವಿಶಿಷ್ಟ ಕಾರ್ಯಕ್ರಮಗಳಲ್ಲೊಂದಾದ ಶ್ರೀಯುತ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ಉನ್ನತ ಚಿಂತನೆಗಳ ಮಹಾಗ್ರಂಥ. ನಾಲ್ಕೇ ಸಾಲುಗಳ ಕಗ್ಗಗಳಲ್ಲಿರುವ ಅನುಭವದ ನುಡಿಗಳು ಅವಶ್ಯಕ ಜ್ಞಾನವನ್ನು ನೀಡುವಂತಹದು. ಎಲ್ಲರ ಮನಮೆಚ್ಚಿದ ಕಗ್ಗಗಳ ವಾಚನ ಮಾಡುವ ಅವಕಾಶವಿತ್ತ ಶ್ರೀಮತಿ ಲತಾ ಜಗದೀಶ್ ಮೇಡಮ್ರವರಿಗೂ ಹಾಗೂ ಕಗ್ಗಗಳನ್ನು ಕಳಿಸಿ ಪ್ರೋತ್ಸಾಹಿಸುತ್ತಿದ್ದ ಶ್ರೀಯುತ ಸುಬ್ರಾಯ ಹೆಗಡೆ ಸರ್ ಅವರಿಗೂ ಹೃತ್ಪೂರ್ವಕ ನಮನಗಳು. ಕಗ್ಗ ಹೀಗಿದೆ. ಕಡೆಗಾಲವನು ತಾನೇ ಮುನ್ನರಿತು ಕಾಡಾನೆ ಎಡವಿಯೊಳದೊಂದು ದೂರದ ಗವಿಯ ನೈದಿ, ಬಿಡುವುದಾ ಎಡೆ ಮೌನದಿಂದ ಸುವ ನೆನ್ನುವರು, ಕಡೆಯ ಸಾರಂತು ನೀಂ ಮಂಕುತಿಮ್ಮ. ಸಾವು ನಿಗೂಢ ರಹಸ್ಯ. ಬರಲಿ ಎಂದು ನಿರೀಕ್ಷಿಸಿದರೆ ಬಾರದು, ಬೇಡ ಎಂದರೆ ಬರುವುದು. ಸಾವು ಸಮೀಪಿಸುತ್ತಿದೆ ಎಂದಂದುಕೊಂಡವರು ಚೇತರಿಸಿಕೊಂಡು ಬದುಕಿದವರಿದ್ದಾರೆ. ಇಂದು ನಗು ನಗುತ್ತಲೇ ಕುಳಿತಂತೆ ಮರಣ ಹೊಂದಿದವರೂ ಇದ್ದಾರೆ. ಹಾಗಾಗಿ ನಮ್ಮ ಇರುವಿಕೆ ಈ ಭೂಮಿಯ ಮೇಲೆ ನಮಗೇ ತಿಳಿಯದು. ಅದಕ್ಕಾಗಿಯೇ ಮಾನ್ಯ ಡಿ ವಿ ಜಿಯವರು ಕೊನೆಗಾಲದಲ್ಲಿ ಮನುಷ್ಯನ ಮನಸ್ಸು ಹೇಗಿರಬೇಕು ಎಂಬುದಕ್ಕೆ ಈ ಕಗ್ಗದ ಮೂಲಕ ಕಾಡಾನೆಯ ನಿದರ್ಶನವನ್ನು ನೀಡುತ್ತಿದ್ದಾರೆ. ಕಡೆಗಾಲವನು ತಾನೇ ಮುನ್ನರಿತು ಕಾಡಾನೆ. ತನ್ನ ಕೊನೆಗಾಲ ಸನ್ನಿಹಿತವಾಗುತ್ತಿದೆ ಎಂಬುದನ್ನು ಕಾಡಾನೆಯು ಅರಿತು ಅಡವಿಯೊಳದೊಂದು ದೂರದ ಗವಿಯ ನೈದಿ, ಕಾಡಿನಲ್ಲಿರುವ ಒಂದು ಗುಹೆಯನ್ನು ಸೇರಿ ಬಿಡುವುದಾ ಎಡೆ ಮೌನದಿಂದ ಸುವನೆನುವರು, ಆ ಸ್ಥಳದಲ್ಲಿ ಮೌನವಾಗಿ ತನ್ನ ಪ್ರಾಣವನ್ನು ಬಿಡುತ್ತದೆಯಂತೆ. ಹಾಗೆಯೇ ವಯಸ್ಸಾಗುತ್ತಿದ್ದಂತೆ ದೈಹಿಕ ನಿಶಕ್ತಿಗಳಿಂದ ಬೇರೆಯವರಿಗೆ ಅವಲಂಬಿತರಾಗದೆ ಸಾವು ಬರಬಾರದೇ ಎಂದು ನಿರೀಕ್ಷಿಸುವವರೂ ಇದ್ದಾರೆ. ಬದುಕಿರುವಷ್ಟು ಕಾಲ ಸಾರ್ಥಕತೆಯಿಂದ ಬದುಕಿ ಇಂಥವರು ಇರಬೇಕಿತ್ತು ಎಂದೆನಿಸಿಕೊಂಡು ಸಾವು ಪಡೆದು ಹೊರಡುವುದೇ ಒಳ್ಳೆಯದು. ಕಡೆಯ ಸಾರಂತು ನೀಂ, ಆನೆಯ ಕೊನೆಗಾಲದಂತೆ ನಿನ್ನವರ ಬಗೆಗೆ, ಸಮಾಜದ ಬಗೆಗೆ ಯಾವ ಶುಭ ಚಿಂತನೆಗಳಿಲ್ಲದೆ ಮನಸ್ಸು ಶೂನ್ಯವಾದಾಗ ಎಲ್ಲಾದರೂ ಮರೆಯಾಗು, ಹೋಗಿ ನಿಶ್ಚಿಂತೆಯಿಂದ ಮಲಗು, ಒಂಟಿಯಾಗಿ ಭಕ್ತಿಯನ್ನು ಮುಕ್ತಿಯನ್ನು ಅನುಭವಿಸು ಎಂಬುದು ಡಿ ವಿ ಜಿಯವರ ಮನದ ಆಶಯ. ಪರಮಚೇತನ ಡಿ ವಿ ಜಿಯವರ ಚರಣಗಳಿಗೆ ನನ್ನ ಪ್ರಣಾಮಗಳು.